ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಇಂಗ್ಲೀಷ್ ಹಾಗೂ ಕನ್ನಡ ಅಂಕಿಗಳು, ಇಂಗ್ಲೀಷ್ ಹಾಗೂ ಕನ್ನಡ ಅಂಕಿಗಳು ಒಂದರಿಂದ ನೂರವರೆಗೆ ನೋಡ್ತಾ ಹೋಗೋಣ. ಯಾವ ರೀತಿಯಾಗಿ ಬರಬೇಕು ಇಲ್ಲಿ ಇಂಗ್ಲೀಷ್ ಅಂಕಿಗಳಿರ್ತಕ್ಕಂಥದ್ದು, ಇದೇ ಕನ್ನಡದಲ್ಲಿ ಯಾವ ರೀತಿ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತಾನೆ. ಈ ಒಂದು ವಿಡಿಯೋ ಅಂತಕ್ಕಂಥದ್ದು, ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತರೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಒಂದೊಂದಾಗಿ ತಿಳಿತಾ ಹೋಗೋಣವಾ. ಒಂದು ನೋಡಿ ಮಕ್ಕಳೇ, ಯು ಅಂತಕ್ಕಂಥದ್ದು ಇಂಗ್ಲೀಷ್ ಬರುತ್ತೆ, ಅದನ್ನು ಉಲ್ಟಾ ಇಟ್ಟರೆ ಏನಾಗುತ್ತೆ, ಒಂದು ಆಗುತ್ತೆ. ತಾತನ ಕೋಲು ಅಡ್ಡ ಇಟ್ಟರೆ ಏನಾಗುತ್ತೆ, ಎರಡು ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಈ ರೀತಿಯಾಗಿ ಬರೆದಾಗ ಮೂರು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಳಾ ಬರ್ತೀವಿ, ತಲೆಕಟ್ಟು ಕೊಡೋದಿಲ್ಲ, ಆಗ ನಾಲ್ಕು ಅಂತಕ್ಕಂಥದ್ದಾಗುತ್ತೆ. ಐದು ನೋಡಿ ಈ ರೀತಿಯಾಗಿ ಬರಿಬೇಕಾಗುತ್ತೆ, ಐದು ಕನ್ನಡದಲ್ಲಿ. ಆರು ಅಂತಕ್ಕಂಥದ್ದು ಈ ರೀತಿಯಾಗಿ. ಆ ಅಂತ ನೋಡಿ ಏಳು, ಈ ರೀತಿಯಾಗಿ ಕನ್ನಡದಲ್ಲಿ ಏಳು ಬರ್ತೇವೆ. ಲಾ ಬರ್ದಂಗೆ ಬರೆದು ಈ ರೀತಿಯಾಗಿ ಬರೆದಾಗ ಎಂಟು ಅಂತಕ್ಕಂಥದ್ದಾಗುತ್ತೆ. ಒಂಬತ್ತು ನೋಡಿ, ಅರ್ಕ ಒತ್ತು ಬರಿತೀವಲ್ಲ, ಆ ರೀತಿಯಾಗಿ ಬರೆದಾಗ ಒಂಬತ್ತು ಅಂತಕ್ಕಂಥದ್ದು. ಹತ್ತು ಬರೆಯೋ ಕಾಲಕ್ಕೆ ಒಂದು ಬರೆದು ಸೊನ್ನೆ ಕೊಟ್ಟರೆ ಸಾಕೋದು, ಕನ್ನಡದಲ್ಲಿ ಹತ್ತು ಅಂತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿ ನಾವು ಬರೀತಾ ಹೋಗೋಣ, ಓಕೆನಾ. ಹನ್ನೊಂದು, ಎರಡು ಒಂದುಗಳು ಕೊಟ್ಟರೆ ಹನ್ನೊಂದು, ಒಂದು ಎರಡು ಬರೆದಾಗ ಹನ್ನೆರಡು, ಓಕೆ ಆ ಅಂತ ಹೇಳ್ತಾ ಹೋಗ್ತೇನೆ ನೋಡಿ. ಒಂದು ಮೂರು ಬರೆದಾಗ ಹದಿಮೂರು, ಒಂದು ನಾಲ್ಕು ಹದಿನಾಲ್ಕು, ಒಂದು ಐದು ಬರೆದಾಗ ಹದಿನೈದು, ಈ ರೀತಿಯಾಗಿ ಬರಿತಾ ಹೋಗಿ ಕನ್ನಡದಲ್ಲಿ. ಒಂದು ಆರು, ಇಲ್ಲಿ ಒಂದರಿಂದ ಹತ್ತು ಅಂಕಿ ಅಂಕಿಗಳನ್ನು ಚೆನ್ನಾಗಿ ನೆನಪಿಟ್ಕೊಂಡ್ರೆ ಸಾಕು, ಓಕೆನಾ. ಒಂದರಿಂದ ಹತ್ತು ಚೆನ್ನಾಗಿ ನೆನಪಿಟ್ಕೊಂಡ್ರೆ ಸಾಕು, ಏನಾಗುತ್ತೆ ಅಂದ್ರೆ ಇನ್ನು ಇಲ್ಲಿ ಈಸಿಯಾಗಿ ಬರಲಿಕ್ಕೆ ಸಾಧ್ಯ. ಇಪ್ಪತ್ತು ಅಂತಕ್ಕಂಥದ್ದು. ಆ ನಂತರ ಎರಡು ಒಂದು ಇಪ್ಪತ್ತೊಂದು, ಎರಡು ಎರಡು ಇಪ್ಪತ್ತೆರಡು, ಎರಡು ಮೂರು ಇಪ್ಪತ್ತ್ಮೂರು, ಎರಡು ನಾಲ್ಕು ಇಪ್ಪತ್ತ್ನಾಲ್ಕು, ಎರಡು ಐದು ಇಪ್ಪತ್ತೈದು, ಎರಡು ಆರು ಇಪ್ಪತ್ತಾರು, ಎರಡು ಏಳು ಇಪ್ಪತ್ತೇಳು. ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಏನಾಗುತ್ತೆ ಅಂತಕ್ಕಂಥ ಮಕ್ಕಳಿಗೆ ಕೇಳ್ತಾ ಹೋಗಿ, ಓಕೆನಾ. ಎರಡು ಎಂಟು ಇಪ್ಪತ್ತೆಂಟು, ಎರಡು ಒಂಬತ್ತು ಇಪ್ಪತ್ತೊಂಬತ್ತು, ಮೂರು ಸೊನ್ನೆ ಮೂವತ್ತು, ಓಕೆ. ಮೂರು ಒಂದು ಮೂವತ್ತೊಂದು, ಮೂರು ಎರಡು ಮೂವತ್ತೆರಡು, ಮೂರು ಮೂರು ಮೂವತ್ತ್ಮೂರು, ಮೂರು ನಾಲ್ಕು ಮೂವತ್ತ್ನಾಲ್ಕು, ಮೂರು ಐದು ಮೂವತ್ತೈದು, ಮೂರು ಆರು ಮೂವತ್ತಾರು, ಮೂರು ಏಳು ಮೂವತ್ತೇಳು, ಮೂರು ಎಂಟು ಮೂವತ್ತೆಂಟು, ಮೂರು ಒಂಬತ್ತು ಮೂವತ್ತೊಂಬತ್ತು, ನಾಲ್ಕು ಸೊನ್ನೆ ನಲವತ್ತಂತಕ್ಕಂಥದ್ದು. ನಾಲ್ಕು ಒಂದು ನಲವತ್ತೊಂದು, ನಾಲ್ಕು ಎರಡು ನಲವತ್ತೆರಡು, ನಾಲ್ಕು ಮೂರು ನಲವತ್ತ್ಮೂರು, ನಾಲ್ಕು ನಾಲ್ಕು ನಲವತ್ತ್ನಾಲ್ಕು, ನಾಲ್ಕು ಐದು ನಲವತ್ತೈದು, ನಾಲ್ಕು ಆರು ನಲವತ್ತಾರು, ನಾಲ್ಕು ಏಳು ನಲವತ್ತೇಳು, ನಾಲ್ಕು ಎಂಟು ನಲವತ್ತೆಂಟು, ನಾಲ್ಕು ಒಂಬತ್ತು ನಲವತ್ತೊಂಬತ್ತು, ನಾಲ್ಕು ಐದು ಸೊನ್ನೆ ಐವತ್ತು.
ಐದು ಒಂದು ಐವತ್ತೊಂದು, ಐದು ಎರಡು ಐವತ್ತೆರಡು, ಐದು ಮೂರು ಐವತ್ತ್ಮೂರು, ಐದು ನಾಲ್ಕು ಐದು ನಾಲ್ಕು ಐವತ್ನಾಲ್ಕು, ಐದು ಐದು ಐವತ್ತೈದು, ಐದು ಆರು ಐವತ್ತಾರು, ಐದು ಏಳು ಐವತ್ತೇಳು, ಐದು ಎಂಟು ಐವತ್ತೆಂಟು, ಐದು ಒಂಬತ್ತು ಐವತ್ತೊಂಬತ್ತು, ಆರು ಆರು ಸೊನ್ನೆ ಅರವತ್ತು. ಆ ಅಂತ ನೋಡಿ, ಆರು ಒಂದು ಅರವತ್ತೊಂದು, ಆರು ಎರಡು ಅರವತ್ತೆರಡು, ಆರು ಮೂರು ಅರವತ್ತ್ಮೂರು, ಆರು ನಾಲ್ಕು ಅರವತ್ತ್ನಾಲ್ಕು, ಆರು ಐದು ಅರವತ್ತೈದು, ಆರು ಆರು ಅರವತ್ತಾರು, ಆರು ಏಳು ಅರವತ್ತೇಳು, ಆರು ಎಂಟು ಅರವತ್ತೆಂಟು, ಆರು ಒಂಬತ್ತು ಅರವತ್ತೊಂಬತ್ತು, ಏಳು ಸೊನ್ನೆ ಎಪ್ಪತ್ತು. ಆ ಅಂತ ನೋಡಿ, ಏಳು ಒಂದು ಎಪ್ಪತ್ತೊಂದು, ಏಳು ಎರಡು ಎಪ್ಪತ್ತೆರಡು, ಏಳು ಮೂರು ಎಪ್ಪತ್ತ್ಮೂರು, ಏಳು ನಾಲ್ಕು ಎಪ್ಪತ್ನಾಲ್ಕು, ಏಳು ಐದು ಎಪ್ಪತ್ತೈದು, ಏಳು ಆರು ಎಪ್ಪತ್ತಾರು, ಏಳು ಏಳು ಎಪ್ಪತ್ತೇಳು, ಏಳು ಎಂಟು ಎಪ್ಪತ್ತೆಂಟು, ಏಳು ಒಂಬತ್ತು ಏಳು ಒಂಬತ್ತು ಎಪ್ಪತ್ತೊಂಬತ್ತು, ಎಂಟು ಸೊನ್ನೆ ಎಂಬತ್ತು. ಓಕೆನಾ? ಎಂಟು ಒಂದು ಎಂಬತ್ತೊಂದು, ಎಂಟು ಎರಡು ಎಂಬತ್ತೆರಡು, ಎಂಟು ಮೂರು ಎಂಬತ್ತ್ಮೂರು, ಎಂಟು ನಾಲ್ಕು ಎಂಬತ್ನಾಲ್ಕು, ಎಂಟು ಐದು ಎಂಬತ್ತೈದು, ಎಂಟು ಆರು ಎಂಬತ್ತಾರು, ಎಂಟು ಏಳು ಎಂಬತ್ತೇಳು, ಎಂಟು ಎಂಟು ಎಂಬತ್ತೆಂಟು, ಎಂಟು ಒಂಬತ್ತು ಎಂಬತ್ತೊಂಬತ್ತು, ಒಂಬತ್ತು ಸೊನ್ನೆ ತೊಂಬತ್ತು, ಒಂಬತ್ತು ಒಂದು ತೊಂಬತ್ತೊಂದು, ಒಂಬತ್ತು ಎರಡು ತೊಂಬತ್ತೆರಡು, ಒಂಬತ್ತು ಮೂರು ತೊಂಬತ್ತ್ಮೂರು, ಒಂಬತ್ತು ನಾಲ್ಕು ತೊಂಬತ್ನಾಲ್ಕು, ಒಂಬತ್ತು ಐದು ತೊಂಬತ್ತೈದು, ಒಂಬತ್ತು ಆರು ತೊಂಬತ್ತಾರು, ಒಂಬತ್ತು ಏಳು ತೊಂಬತ್ತೇಳು, ಒಂಬತ್ತು ಎಂಟು ತೊಂಬತ್ತೆಂಟು, ಒಂಬತ್ತು ಒಂಬತ್ತು ಬರೆದಾಗ ತೊಂಬತ್ತೊಂಬತ್ತು, ಒಂದು ಸೊನ್ನೆ ಸೊನ್ನೆ ಬರೆದಾಗ ಏನಾಗುತ್ತೆ? ನೂರು ಅಂತಕ್ಕಂಥದ್ದು. ಒಂದು ಸೊನ್ನೆ ಒಂದು ಬರೆದಾಗ ನೂರ ಒಂದು, ಒಂದು ಸೊನ್ನೆ ಎರಡು ಬರೆದಾಗ ನೂರ ಎರಡು, ಒಂದು ಸೊನ್ನೆ ಮೂರು ಬರೆದಾಗ ನೂರ ಮೂರು, ಒಂದು ಸೊನ್ನೆ ನಾಲ್ಕು ಬರೆದಾಗ ನೂರ ನಾಲ್ಕು, ಒಂದು ಸೊನ್ನೆ ಐದು ಬರೆದಾಗ ನೂರ ಐದು, ಒಂದು ಸೊನ್ನೆ ಆರು ಬರೆದಾಗ ನೂರ ಆರು, ಒಂದು ಸೊನ್ನೆ ಏಳು ಬರೆದಾಗ ನೂರ ಏಳು, ಒಂದು ಸೊನ್ನೆ ಎಂಟು ಬರೆದಾಗ ನೂರ ಎಂಟು ಅಂತ ಕರಿತೇವೆ. ಒಂದು ಸೊನ್ನೆ ಒಂಬತ್ತು ನೂರ ಒಂಬತ್ತು, ಒಂದು ಒಂದು ಸೊನ್ನೆ ಹತ್ತು ನೂರ ಹತ್ತು. ಇವುಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮುಂದೆ ನೀವು ಹೆಚ್ಚಿನ ಒಂದು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಓಕೆನಾ? ಐದುನೂರು ಸಾವಿರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆನಂತರ ಹಾಗೆ ಈ ಒಂದು ವಿವರಣೆ ತಕ್ಕಂತ ಇಷ್ಟವಾಯ್ತು ಇಷ್ಟವಾದರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ತುಂಬ ಸಿಗುತ್ತೆ. ಒಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you.